ತುಂಬ ರೀತಿಯಾದಂಥ ಈಸಿ ಸಾಂಬಾರ್ ರೆಸಿಪೀಸ್ಗಳನ್ನ ನೀವು ನೋಡಿರ್ತೀರ, ಬಟ್ ನಾನಿವತ್ತು ತೋರಿಸ್ಕೊಡ್ತಾ ಇರುವಂಥ ಸಾಂಬಾರ್ ರೆಸಿಪಿ ಈಸಿಯಾಗೂ ಇರುತ್ತೆ, ಜೊತೆ ಜೊತೆಗೆ ಟೇಸ್ಟಿಯಾಗಿ ಸಹ ಇರುತ್ತೆ. ಈ ಸಾರು ಮಾಡಲಿಕ್ಕೆ ಯಾವ ಮಸಾಲೆ ಪದಾರ್ಥಗಳು ಬೇಡ, ಕಾಯಿ ತುರಿಬೇಕು, ಖಾರ ರುಬ್ಕೋಬೇಕು, ಇದು ಯಾವ ಜಂಜಾಟನೂ ಇಲ್ದಿರ ಮಧ್ಯಾಹ್ನದ ಊಟಕ್ಕೆ, ರಾತ್ರಿ ಊಟಕ್ಕೆ ಒಂದು ಟೇಸ್ಟಿಯಾಗಿರುವಂಥ ಸಾಂಬಾರನ್ನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದೇ ಈರುಳ್ಳಿ, ಒಂದೇ ಟೊಮ್ಯಾಟೊ ಮತ್ತು ಸಿಂಪಲ್ ಇಂಗ್ರೀಡಿಯೆಂಟ್ಸ್ಗಳಿದ್ರೆ ಸಾಕು. ಇದನ್ನು ನೀವು ಹೆಚ್ಕೊಳ್ಳೋ ಅವಶ್ಯಕತೆಯೂ ಇಲ್ಲ. ನಾನು ಹೇಳೋವಂಥ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ಕುಕ್ಕರ್ನಲ್ಲಿ ಹಾಕಿ 4 ವಿಸಲ್ ಕೂಗಿಸ್ಕೊಂಡು ಅದನ್ನ ನೀವು ಮಸ್ತ್ ಬಿಟ್ಟಾದರೂ ಒಗ್ಗರಣೆ ಹಾಕೋಬೋದು ಅಥವಾ ರುಬ್ಬಿನಾದರೂ ಒಗ್ಗರಣೆ ಹಾಕೋಬೋದು. ಸಾಂಬಾರು ಈಸಿಯಾಗಿ ರೆಡಿಯಾಗಿ ಹೋಗುತ್ತೆ. ಅದಕ್ಕಾಗಿ ನಾನು ಇದನ್ನು ಎಮರ್ಜೆನ್ಸಿ ಸಾರು ಅಂತ ಕರಿತೀನಿ. ಇದೇ ರೀತಿಯಾದಂಥ ಈಸಿ ಆ್ಯಂಡ್ ಸಿಂಪಲ್ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನಲ್ಲಿ ಆಲ್ರೆಡಿ ತುಂಬ ವೆರೈಟಿ ರೆಸಿಪೀಸ್ ಇದೆ, ಆ ವಿಡಿಯೋಸ್ಗಳನ್ನ ಚೆಕ್ ಮಾಡಿ ನೋಡಿ. ಬನ್ನಿ ಫಟಾಫಟ್ ಅಂತ ಒಂದು ಟೇಸ್ಟಿಯಾಗಿರುವಂಥ ಸಾಂಬಾರ್ ರೆಸಿಪಿ ನೋಡ್ಕೊಂಡು ಬರೋಣ.
ಮೊದಲಿಗೆ ಕುಕ್ಕರ್ನಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಒಟ್ಟಿಗೆ ಹಾಕ್ಕೊಂಡ್ಬಿಡ್ತೀನಿ. ಒಂದು ಸಣ್ಣ ಕಾಫಿ ಲೋಟದಷ್ಟು ತೊಗರಿಬೇಳೆ ತಗೊಂಡಿದ್ದೀನಿ. ಚೆನ್ನಾಗಿ ಒಂದು 3-4 ಸರಿ ತೊಳೆದ್ಬಿಟ್ಟು ನಂತರನೇ ಸೇರಿಸ್ಕೊಬೇಕಾಗುತ್ತೆ. ಮತ್ತು ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ 4 ಭಾಗ ಮಾಡಿ ಹಾಕ್ಕೊಂಡಿದ್ದೀನಿ. 4 ಭಾಗ ಮಾಡಲೇಬೇಕು ಅಂತೇನಿಲ್ಲ, ಸುಮ್ಮನೆ ಹಾಗೆ 4 ಪೀಸ್ ಮಾಡ್ಕೊಂಡಿದ್ದೀನಿ, ಮಾಡಿಲ್ಲ ಅಂದರೂ ನಡೆಯುತ್ತೆ. ಮತ್ತು ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊ ತಗೊಂಡಿದ್ದೀನಿ. 4 ಹಸಿರು ಮೆಣಸಿನ್ಕಾಯಿನ ಚೆನ್ನಾಗಿ ತೊಳೆದು ತಗೊಂಡಿದ್ದೀನಿ. ಒಂದು ಅರ್ಧ ಕಟ್ನಷ್ಟು, ಒಂದು 20 ಕಡ್ಡಿಯಷ್ಟು ಪಾಲಕ್ ಸೊಪ್ಪು ತಗೊಂಡಿದ್ದೀನಿ. ಪಾಲಕ್ ಸೊಪ್ಪು ನೀವು ಕಡಿಮೆ ಇದ್ದರೂ ಸಹ ಈ ಸಾಂಬಾರನ್ನ ಮಾಡ್ಕೊಬೋದು, 4-5 ಕಡ್ಡಿ ಇದ್ದರೂ ನೀವು ಮಾಡ್ಕೊಬೋದು. ಬಟ್ ಕಡಿಮೆ ಹಾಕ್ಕೊಂಡ್ರೆ ತಿಳಿ ಸಾರು ಥರ ಟೇಸ್ಟ್ ಬರುತ್ತೆ, ಜಾಸ್ತಿ ಹಾಕ್ಕೊಂಡ್ರೆ ಮಸ್ಸೊಪ್ಪು ಥರ ಟೇಸ್ಟ್ ಬರುತ್ತೆ. ಪಾಲಕ್ ಸೊಪ್ಪನ್ನು ನಾನೇನು ಕಟ್ ಮಾಡ್ಕೊಂಡಿಲ್ಲ, ಚೆನ್ನಾಗಿ ತೊಳೆದು ಹಾಗೆ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ನಿಂಬೆಹಣ್ಣು ಸೈಜಿಂದು ಹುಣಸೆ ಹಣ್ಣನ್ನು ಹಾಕೋತಾ ಇದ್ದೀನಿ. ಒಂದ್ಸರಿ ನೀರಿನಲ್ಲಿ ತೊಳೆದು ಹಾಕೋತಾ ಇದ್ದೀನಿ, ಇನ್ ಕೇಸ್ ಹುಳ ಏನಾದ್ರು ಇದ್ದರೆ ಹೋಗಿಬಿಡಲಿ ಅಂತ. ಮತ್ತು 2 ಗಡ್ಡೆಯಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ಏನು ಸುಳ್ದಿಲ್ಲ, ಹಾಗೆ ಇಳಕನ್ನ ಹಾಕ್ಕೊಂಡಿದ್ದೀನಿ. 3/4 ಚಮಚದಷ್ಟು ಜೀರಿಗೆ ತಗೊಂಡಿದ್ದೀನಿ, ಅರ್ಧ ಚಮಚದಷ್ಟು ಅರಿಶಿನ ಪುಡಿ, 1 ಚಮಚದಷ್ಟು ಅಡುಗೆ ಎಣ್ಣೆ ಹಾಕ್ಕೊಂಡು ಒಂದು 3 ದೊಡ್ಡ ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ತರಕಾರಿ ಸೊಪ್ಪು ಎಲ್ಲ ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇಷ್ಟೇ ಸಿಂಪಲ್ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು ಈ ಸಾರು ಮಾಡಲಿಕ್ಕೆ. ಇನ್ನು ಉಪ್ಪು ಖಾರನೆಲ್ಲ ಕೊನೆಯಲ್ಲಿ ನಾವು ಸರಿ ಮಾಡ್ಕೊಬೋದು. ಬೇಳೆ ಹಾಕ್ಕೊಂಡಿರೋದ್ರಿಂದ ಮಿನಿಮಮ್ ಅಂದರೂ 4 ವಿಷಲ್ ನಾವು ಕೂಗಿಸ್ಕೊಳ್ಳೇಬೇಕಾಗುತ್ತೆ. ಚೆನ್ನಾಗಿ ಬೇಳೆ ಬೇಯಬೇಕು. 4 ವಿಷಲ್ ಕೂಗಿಸ್ಕೋತಾ ಇದ್ದೀನಿ. 4 ವಿಷಲ್ ಆಗಿ ಪ್ರೆಷರೆಲ್ಲ ರಿಲೀಸ್ ಆದಮೇಲೆ ಕುಕ್ಕರ್ ಲಿಡ್ ಓಪನ್ ಮಾಡ್ಕೊಂಡಿದ್ದೀನಿ. ಈ ನೀರನ್ನೆಲ್ಲ ಒಂದು ಪಾತ್ರೆಗೆ ಬಸ್ತಿಟ್ಕೊಂಡು ಮಸ್ಸೊಪ್ಪನ್ನೆಲ್ಲ ಮಸಿತೀವಲ್ವ, ಆ ರೀತಿಯಾಗಿ ಸೌಟ್ನಲ್ಲಿ ಈ ಸೊಪ್ಪು ತರಕಾರಿನ ಮಸ್ಕೊಬೋದು ಅಥವಾ ಮಿಕ್ಸಿ ಜಾರ್ನಲ್ಲೂ ಸಹ ರುಬ್ಕೊಬೋದು ಈಸಿ ಆಗಬೇಕು ಅಂದರೆ. ನಾನು ಯಾವಾಗಲೂ ಒಂದು ಮಿಕ್ಸಿ ಜಾರ್ನಲ್ಲಿ ರುಬ್ಕೊಂಡ್ಬಿಡ್ತೀನಿ, ಒಂದು ಥಿನ್ ಪೇಸ್ಟ್ ಆಗುತ್ತೆ. ಸಾಂಬಾರು ಸಹ ತುಂಬ ಟೇಸ್ಟಿಯಾಗಿ ಬರುತ್ತೆ ಎಲ್ಲನೂ ರುಬ್ಕೊಂಡ್ರೆ. ಟೈಮ್ ಇದೆ ಅನ್ನೋದಾದರೆ ನೀವು ಇದು ಪೂರ್ತಿ ತಣ್ಣಗಾಗೋವರೆಗೂ ಕಾಯ್ಬೋದು, ಅಥವಾ ಫ್ಯಾನ್ ಕೆಳಗಡೆ ಇಟ್ಟರು ಇದು ಸ್ವಲ್ಪ ಬೇಗನೆ ಕೂಲ್ ಡೌನ್ ಆಗುತ್ತೆ. ತುಂಬ ಬಿಸಿ ಇರೋ ಇಂಗ್ರೀಡಿಯೆಂಟ್ಸ್ ಯಾವುದನ್ನೂ ಸಹ ನಾವು ಮಿಕ್ಸಿನಲ್ಲಿ ರುಬ್ಕೋಬಾರ್ದು. ಆದರೂ ನಮಗೆ ಟೈಮ್ ಇಲ್ಲ, ಅರ್ಜೆಂಟಲ್ಲಿ ನಾವು ಸಾರು ಮಾಡ್ಕೋತಾ ಇದ್ದೀವಿ ಅನ್ನೋರು ಇದ್ರ ಜೊತೆಗೆ ಚಿಲ್ಡ್ ವಾಟರ್ ಅಥವಾ ಐಸ್ ಕ್ಯೂಬ್ಸ್ನ ಹಾಕ್ಕೊಂಡು ರುಬ್ಕೋಬೋದು.
ಮಿಕ್ಸಿ ಜಾರ್ನಲ್ಲಿರುವಂತಹ ಎಕ್ಸ್ಟ್ರಾ ನೀರನ್ನೆಲ್ಲ ನಾನು ತಕ್ಕೊತಾ ಇದ್ದೀನಿ. ಬೇಕಿದ್ದರೆ ರುಬ್ಬಬೇಕಾದ್ರೆ ಈ ನೀರನ್ನೇ ಹಾಕ್ಕೊಂಡು ರುಬ್ಕೊತೀನಿ. ಟೈಮ್ ಇದ್ದರೆ ಇದು ಸ್ವಲ್ಪ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಿ, ಇಲ್ದಲೇ ಇದ್ದರೆ ಈ ರೀತಿಯಾಗಿ ಒಂದು 5-6 ಐಸ್ ಕ್ಯೂಬ್ಸ್ನ ಹಾಕ್ಕೊಂಡು ರುಬ್ಕೊಂಡ್ರೂ ಆಗುತ್ತೆ. ನಾನಿಲ್ಲೊಂದು 5-6 ಐಸ್ ಕ್ಯೂಬ್ಸ್ ಹಾಕ್ಕೊಂಡು ರುಬ್ಕೊತಾ ಇದ್ದೀನಿ. ರುಬ್ಕೋಬೇಕಾದ್ರೆ ಅವಶ್ಯಕತೆ ಇದ್ದರೆ ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಒಂದು ಥಿನ್ ಪೇಸ್ಟ್ ಆಗೋ ರೀತಿ ರುಬ್ಕೋಬೇಕಾಗುತ್ತೆ. ಇವಾಗ ರುಬ್ಬಿರುವಂಥ ಮಿಕ್ಸ್ಚರ್ನ ಅದೇ ಕುಕ್ಕರಿಗೆ ಬೇಳೆ ಬೇಯಿಸಿರುವಂಥ ನೀರು ಜೊತೆಗೇ ಸೇರಿಸ್ಕೊತಾ ಇದ್ದೀನಿ. ಇದಕ್ಕಿವಾಗ 2 ಚಮಚದಷ್ಟು ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಇದು ನೋಡಲಿಕ್ಕೆ ಧನಿಯಾ ಪುಡಿ ಥರ ಕಾಣ್ತಾ ಇದೆ, ಯಾಕಂದರೆ ನಾವು ಪುಡಿ ಬಿಡಿಸ್ಕೋಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಆ್ಯಡ್ ಮಾಡಿರೋದಿಲ್ಲ, ಅದಕ್ಕಾಗಿ ಇದು ಈ ರೀತಿ ಕಾಣ್ತಾ ಇದೆ. 2 ಚಮಚದಷ್ಟು ಬರ್ತಿ ತುಂಬಿಬಿಟ್ಟು ಹಾಕೋಬೇಕು 2 ಚಮಚದಷ್ಟು ಸಾಂಬಾರು ಪುಡಿನ. ಮತ್ತು 1 ಚಮಚದಷ್ಟು ಅಚ್ಚ ಖಾರದ ಪುಡಿ ಹಾಕೋತಾ ಇದ್ದೀನಿ. ಆಲ್ರೆಡಿ ಸಾಂಬಾರು ಪುಡಿನಲ್ಲಿ ನೀವು ಖಾರ ಪುಡಿ ಮಿಕ್ಸ್ ಆಗಿದ್ದರೆ ಖಾರ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಮತ್ತು 1 ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಬೇಕಿದ್ದರೆ ಆಮೇಲೆ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತೀನಿ. ಇವಾಗ ಒಂಚೂರು ಗಂಟಿಲ್ದಲ್ಲೇ ಇರೋ ರೀತಿ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆನ್ ಮಾಡಿಕೊಂಡು ನಮಗೆ ಸಾರು ಎಷ್ಟು ತೆಳುಗ್ ಬೇಕು ಎಷ್ಟು ಗಟ್ಟಿಗೆ ಬೇಕು ನೋಡಿಕೊಂಡು ನೀರು ಹಾಕ್ಕೋಬೇಕಾಗುತ್ತೆ. ಮಿಕ್ಸಿ ಜಾರ್ನಲ್ಲಿ ನಾವು ರುಬ್ಕೊಂಡಿದ್ದ ಮಿಕ್ಸ್ಚರ್ ಸ್ವಲ್ಪ ಉಳ್ಕೊಂಡಿರುತ್ತಲ್ವ, ಅದಕ್ಕೇ ನೀರು ಸೇರಿಸ್ಕೊಂಡು ಹಾಕೋತಾ ಇದ್ದೀನಿ. ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು 5 ನಿಮಿಷ ಇದನ್ನ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ಸಾಂಬಾರು ರೆಡಿಯಾಗಿ ಹೋಗುತ್ತೆ. ಯಾವುದೇ ಸಾರಾಗಲಿ ಉಕ್ಲಿಕ್ಕೆ ಬಿಡಬಾರ್ದು, ಸಾರು ಉಕ್ಕಿದ್ರೆ ಟೇಸ್ಟ್ ಹೊಟ್ಟೋಗುತ್ತೆ ಅಥವಾ ಟೇಸ್ಟ್ ಕಡಿಮೆ ಆಗುತ್ತೆ. ಇದೇನು ನೊರೆ ನೊರೆ ಬರ್ತಾ ಇದೆ, ಇದೆಲ್ಲ ಹೋಗೋವರೆಗೂ ಸಾರನ್ನ ಕುದಿಸ್ಕೊಂಡ್ರೆ ರೆಡಿಯಾಗಿ ಹೋಗ್ಬಿಡುತ್ತೆ. ಈ ಟೈಮ್ನಲ್ಲಿ ಉಪ್ಪು ಮತ್ತು ಖಾರ ನಿಮ್ಮ ರುಚಿಗೆ ತಕ್ಕಂತೆ ಸರಿ ಇದೆಯೋ ಇಲ್ವೋ ಅಂತ ನೋಡಿಕೊಂಡು ಬೇಕಿದ್ದರೆ ನೀವು ಹಾಕ್ಕೋಬೋದು. ನಾನಿಲ್ಲಿ ಮತ್ತೆ ಸ್ವಲ್ಪ ಉಪ್ಪು ಮತ್ತು ಖಾರನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸುತ್ತನೂ ನೊರೆ ಪೂರ್ತಿ ಕಡಿಮೆ ಆಗಿದೆ, ಸಾಂಬಾರು ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಕೊನೆಯಲ್ಲಿ ಇದಕ್ಕೆ ಒಗ್ಗರಣೆ ಹಾಕೋತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಕರಿಬೇವು ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು 1 ನಿಮಿಷ ಇದನ್ನು ಹೀಗೆ ಬೇಯಿಸ್ಕೊತೀನಿ. ಒಗ್ಗರಣೆ ಹಾಕಿದ ಕೂಡಲೇ ಸಾರು ಘಮ ಘಮ ಅನ್ನೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನು ಹೀಗೆ 1 ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡ್ಕೊತೀನಿ. ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ 5-6 ಜನಕ್ಕಾಗುವಷ್ಟು ಸಾರು ತುಂಬಾ ಈಸಿಯಾಗಿ ರೆಡಿಯಾಗೋಯ್ತು. ಮಧ್ಯಾಹ್ನದ ಊಟಕ್ಕೆ, ರಾತ್ರಿ ಊಟಕ್ಕೆ, ಅನ್ನದ ಜೊತೆ, ಮುದ್ದೆ ಜೊತೆ ಎಲ್ಲದಕ್ಕೂ ಸಹ ಈ ಸಾರು ತುಂಬಾ ಚೆನ್ನಾಗಿ ಅನಿಸುತ್ತೆ. ನಾನಿಲ್ಲಿ ನೆಂಚಲಿಕ್ಕೆ ನಿಪ್ಪಟ್ಟು ಜೊತೆ ಸರ್ವ್ ಮಾಡ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಹಪ್ಪಳ ಆಗ್ಬೋದು, ಉಪ್ಪಿನಕಾಯಿ ಆಗ್ಬೋದು, ಯಾವುದಾದ್ರೂ ತರಕಾರಿ ಪಲ್ಯದ ಜೊತೆ ಸರ್ವ್ ಮಾಡ್ಕೋಬೋದು. ಮನೆಯಲ್ಲಿ ಸ್ವಲ್ಪ ಪಾಲಕ್ ಸೊಪ್ಪಿದ್ರೂ ನೀವು ಈ ಸಾರು ಮಾಡ್ಕೋಬಹುದು, ಅಥವಾ ಅರ್ಧ ಕಟ್ಟು ಒಂದು ಕಟ್ಟು ಪಾಲಕ್ ಸೊಪ್ಪು ಹಾಕಿ ಸಹ ಈ ಸಾರನ್ನ ಮಾಡ್ಕೋಬಹುದು. ಸೊಪ್ಪನ್ನ ಹೆಚ್ಚು ಕಡಿಮೆ ಮಾಡ್ಕೊಂಡಂಗೆ ಸಾರು ಟೇಸ್ಟ್ ಸಹ ಚೇಂಜ್ ಆಗುತ್ತೆ. ಪಾಲಕ್ ಸೊಪ್ಪೆಲ್ಲ ಇರಬೇಕಾದ್ರೆ ನೀವು ಕೂಡ ಈ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಈ ವಿಡಿಯೋನ ಡೌನ್ಲೋಡ್ ಮಾಡಿಟ್ಕೊಳ್ಳಿ ಅಥವಾ ಸೇವ್ ಮಾಡಿಟ್ಕೊಳ್ಳಿ. ನೆಕ್ಸ್ಟ್ ಟೈಮ್ ಯಾವಾಗಲೇ ನಿಮಗೆ ಅನ್ನಕ್ಕೆ ಅಥವಾ ಮುದ್ದೆಗೆ ಸಿಂಪಲ್ ಆಗಿರುವಂಥ ಒಂದು ಸಾರು ಬೇಕಪ್ಪ ಅಂತ ಅನ್ನಿಸ್ದಾಗ ಈ ವಿಡಿಯೋ ನೋಡಿಕೊಂಡು ಮಾಡ್ಕೋಬಹುದು.
ನೀವು ಈ ಸಾಂಬಾರಿಗೆ ಬೇಳೆ ಜಾಸ್ತಿ ಹಾಕ್ಕೊಂಡ್ರೆ ತಿಳಿಸಾರು ಥರ ಟೇಸ್ಟ್ ಬರುತ್ತೆ, ಮತ್ತು ಸೊಪ್ಪು ಜಾಸ್ತಿ ಹಾಕ್ಕೊಂಡ್ರೆ ಮಸ್ಸೊಪ್ಪು ಥರ ಟೇಸ್ಟ್ ಸಿಗುತ್ತೆ. ನಿಮಗೆ ಯಾವ ರೀತಿಯಾದ ಸಾರು ಇಷ್ಟ ಆಗುತ್ತೆ ಆ ರೀತಿಯಾಗಿ ನೀವು ಬೇಳೆನ ಮತ್ತು ಸೊಪ್ಪನ್ನ ಹೆಚ್ಚು ಕಡಿಮೆ ಮಾಡ್ಕೊಬೋದು. ಇವತ್ತಿನ ಎಮರ್ಜೆನ್ಸಿ ಸಾಂಬಾರ್ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಎಲ್ಲರಿಗೂ ತುಂಬಾ ಯೂಸ್ಫುಲ್ ಆಗುವಂಥ ವಿಡಿಯೋ ಇತ್ತು. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನ್ನೋದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಹತ್ರ ಕೂಡ ಸಬ್ಸ್ಕ್ರೈಬ್ ಮಾಡಿಸಿ. ನಾನು ನಿಮಗೆ ಸಿಗ್ತೀನಿ ಮತ್ತೊಂದು ಸೂಪರ್ ಡೂಪರ್ ರೆಸಿಪಿ ಜೊತೆ. ಅಲ್ಲಿವರೆಗೂ ಹ್ಯಾಪಿ ಕುಕಿಂಗ್.